Thiruchitrambalam. Om Shiva Thiruchitrambalam.
Thiruchitrambalam. ನಿಮ್ಮ ನಿಮ್ಮ ಇಷ್ಟ ದೇವರನ್ನು, ಕುಲದೇವರನ್ನು, ಗ್ರಾಮ ದೇವರನ್ನು, ನಿಮಗೆ ಜನ್ಮವನ್ನು ಕೊಟ್ಟ ತಂದೆ ತಾಯಿಯನ್ನು ಸ್ಮರಿಸಿ ಮನಸ್ಸಿನಲ್ಲಿ. ಕಣ್ಣು ಮುಚ್ಚಿಕೊಂಡೇ ಕೇಳಿಕೊಳ್ಳಿ, ಕಣ್ಣು ಬಿಡಬೇಡಿ, ಕಣ್ಣು ಬಿಡಬೇಡಿ. ಕಣ್ಣು ಮುಚ್ಚಿಕೊಂಡೇ ನಿಮ್ಮ ಒಳಗೆ ಈ ಶಬ್ದ ಹೋಗಬೇಕು, ಮಾತನಾಡುವ ಶಬ್ದ ನಿಮ್ಮ ಒಳಗೆ ಹೋಗಬೇಕು. ಆದ ಕಾರಣ ಹೇಳೋದು, ಕಣ್ಣು ಮುಚ್ಚಿಕೊಂಡೇ ಹೇಳುವ ವಿಚಾರವನ್ನು ಹಾಗೆಯೇ ನಿಮ್ಮ ಒಳಗೆ ತಗೊಂಡೋಗಿ. ಎಲ್ಲ ನಿಮ್ಮ ನಿಮ್ಮ ಮನಸ್ಸನ್ನು ಶುದ್ಧ ಮಾಡಿಕೊಳ್ಳಿ. ಹೊರಗಿನ ಪ್ರಪಂಚದ ವಿಷಯವನ್ನೆಲ್ಲ ಮರೆತು ಬಿಡಿ, ಎಲ್ಲವನ್ನೂ ಮರೆಯಿರಿ, ಮರೆತು ಕೂತ್ಕೊಳ್ಳಿ. ಮರೆವು ಭಗವಂತ ನಮಗೆ ಕೊಟ್ಟ ದೊಡ್ಡ ವರ. ಎಲ್ಲ ನೆನಪಲ್ಲಿದ್ದರೆ ಜೀವನ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ದೇಹವನ್ನು ಹಗುರ ಮಾಡಿ. ಮನಸ್ಸಿನಲ್ಲಿ ಭಾರ ಇದ್ದರೆ ದೇಹ ಭಾರ ಆಗ್ತದೆ, ಮನಸ್ಸಿನಲ್ಲಿ ಭಾರ ಇಲ್ಲದಿದ್ದರೆ ದೇಹ ಭಾರ ಆಗುವುದಿಲ್ಲ. ದೇಹವನ್ನು ಹಗುರ ಮಾಡೋದು ಹೇಗೆ? ಮನಸ್ಸಿನ ಭಾರವನ್ನು ತೆಗೆದರೆ ದೇಹ ಹಗುರ ಆಗುವುದು. ನಿಮ್ಮ ಅಂತರಾತ್ಮದಲ್ಲಿರುವ ಗುರುವನ್ನು ನೆನೆಸಿಕೊಳ್ಳಿ. ನಿಮ್ಮ ಅಂತರಾತ್ಮದಲ್ಲಿರುವ ಗುರು, ನಿಮ್ಮ ಅಂತರಾತ್ಮದಲ್ಲಿರುವ ಗುರು. ನಿಮ್ಮ ಶ್ವಾಸದ ಮೇಲೆ ನಿಮಗೆ ಗಮನ ಇರಬೇಕು. ನಿಮ್ಮ ಉಸಿರಿನ ಮೇಲೆ ಗಮನವನ್ನು ಹರಿಸಿ. ಉಸಿರಾಟವನ್ನು ಗಮನಿಸಿದ ಮೇಲೆ ನಿಮ್ಮ ಉಸಿರನ್ನು, ಶ್ವಾಸವನ್ನು ನಾಭಿ ಪ್ರದೇಶದಿಂದ, ನಮ್ಮ ನಾಭಿಯಿಂದ ಅಂದರೆ ಹೊಕ್ಕುಳು, ಹೊಕ್ಕುಳಿನಿಂದ ಮೇಲ್ಮುಖವಾಗಿ ಮೇಲ್ಮುಖವಾಗಿ ಮೇಲಕ್ಕೆ ಎಳೀಲಿಕ್ಕೆ ಪ್ರಯತ್ನ ಪಡಿ. ಮೇಲ್ಮುಖವಾಗಿ ಹೋಗಬೇಕು ಶ್ವಾಸ ಹೊಕ್ಕುಳಿನಿಂದ. ಅದು ಅವರವರ ದೇಹ ಪ್ರಕೃತಿಗೆ ತಕ್ಕಂತೆ. ಬಲವಂತ ಆಗಬಾರ್ದು, ಬಲವಂತ ಆಗಲೇಬಾರ್ದು. ಬಾವಿಯಿಂದ ನೀರು ಸೇದುವ ರೀತಿಯಲ್ಲಿ ಕೆಳಮುಖದಿಂದ ಮೇಲ್ಮುಖಕ್ಕೆ ಬರಬೇಕು ಅಂದರೆ ಸ್ವಲ್ಪ ಭಾರ ಆಗ್ತದೆ. ಸ್ವಲ್ಪ ಶ್ವಾಸವನ್ನು ದೀರ್ಘವಾಗಿ ಎಳಿಬೇಕಾಗ್ತದೆ. ಆ ದೀರ್ಘವಾಗಿ ಶ್ವಾಸವನ್ನು ಎಳೆಯುವಾಗ ನಿಮ್ಮ ನಿಮ್ಮ ದೇಹ ಪ್ರಕೃತಿಗೆ ತಕ್ಕಂತೆ ನಿಮ್ಮ ನಿಮ್ಮ ದೇಹದ ಬ್ಯಾಲೆನ್ಸ್ ಅದು ನಿಮಗೆ ಗೊತ್ತಿರೋದು, ನಮಗೇನೋ ಹೇಳ್ಬೋದು ಸುಲಭದಲ್ಲಿ. ಆದ ಕಾರಣ ಹೇಳಿದೆ, ಬಲವಂತ ಆಗಬಾರ್ದು. ನಿಮ್ಮ ನಿಮ್ಮ ದೇಹ ಪ್ರಕೃತಿಗೆ ತಕ್ಕಂತೆ ಆ ಶ್ವಾಸವನ್ನು ಮೇಲ್ಮುಖವಾಗಿ ಎಳಿಲಿಕ್ಕೆ ಪ್ರಯತ್ನ ಪಡಿ. ಶ್ವಾಸವನ್ನು ಮೇಲ್ಮುಖವಾಗಿ ಎಳೆದ ಮೇಲೆ ಸ್ವಲ್ಪ ಹೊತ್ತು ಬಾವಿಯ ದಂಡೆಯ ಮೇಲೆ ಕೊಳಪಾನವನ್ನು ಹೇಗೆ ನಾವು ನಿಲ್ಲಿಸ್ತೇವೋ, ಆ ನೀರನ್ನು ಹೇಗೆ ಖಾಲಿ ಮಾಡ್ತೇವೋ, ಅದೇ ರೀತಿ ಸ್ವಲ್ಪ ಹೊತ್ತು ಶ್ವಾಸವನ್ನು ಭ್ರೂಮಧ್ಯ ಪ್ರದೇಶದಲ್ಲಿ ನಿಲ್ಲಿಸಲಿಕ್ಕೆ ಪ್ರಯತ್ನ ಪಡಿ. ಆ ಭ್ರೂಮಧ್ಯ ಪ್ರದೇಶದಲ್ಲಿದ್ದ ಶ್ವಾಸವನ್ನು ನಿಧಾನವಾಗಿ ಕೆಳಮುಖವಾಗಿ ಹರಿಸಿ. ಶ್ವಾಸವನ್ನು ಕೆಳಮುಖವಾಗಿ ನಾವು ಬಿಡುವಾಗ ವೇಗವಾಗಿ ಹೋಗ್ತದೆ. ಆ ವೇಗವಾಗಿ ಹೋಗುವ ಶ್ವಾಸವನ್ನು ಗಮನಿಸಿ ಎಷ್ಟು ದೂರ ಹೋಗ್ತದೆ ಶ್ವಾಸ. ನಮ್ಮ ದೇಹದಿಂದ ಮೂಗಿನ ದ್ವಾರದಿಂದ ಶ್ವಾಸ ಎಷ್ಟು ದೂರದವರೆಗೆ ಚಲಿಸ್ತದೆ ಅಂತ ಗಮನಿಸಿ. ಈ ರೀತಿಯಾಗಿ ಅಭ್ಯಾಸವನ್ನು ಮಾಡ್ತಾ ಬನ್ನಿ. ಈ ರೀತಿಯಾದ ಅಭ್ಯಾಸವನ್ನು ಮಾಡುವಾಗ ಒಂದು ಮುಖ್ಯವಾದ ವಿಷಯ ಏನು ಅಂತೇಳಿದರೆ, ನನ್ನ ಒಳಗೆ ದೈವಿಕ ಶಕ್ತಿ ಇದೆ, ನನ್ನ ಒಳಗೆ ಭಗವಂತನಿದ್ದಾನೆ, ಆ ಭಗವಂತನನ್ನು, ಆ ದೈವಿಕ ಶಕ್ತಿಯನ್ನು ನಾನು ತಿಳಿಯುತ್ತಾ ಇದ್ದೇನೆ, ಆ ದೈವಿಕ ಶಕ್ತಿಯ ಹತ್ತಿರ ಹೋಗ್ತಾ ಇದ್ದೇನೆ, ಆ ಭಗವಂತನ ಜೊತೆ ಬೆರೀತಾ ಇದ್ದೇನೆ ಎಂಬ ಸ್ಥಿತಿ ನಿಮ್ಮ ಒಳಗೆ ಸೃಷ್ಟಿಯಾಗಿಕೊಳ್ಬೇಕು. ಭಗವಂತ ಎಲ್ಲಿಯೂ ಇಲ್ಲ, ನಿಮ್ಮ ಒಳಗೆ ಇದ್ದಾನೆ ಭಗವಂತ. ಎಲ್ಲರ ಒಳಗಿರುವುದು ಭಗವಂತನೇ. ಅದನ್ನು ಸೂಕ್ಷ್ಮವಾಗಿ ತಿಳಿಯಿರಿ. ನಿಮ್ಮನ್ನು ನೀವು ತಿಳಿದುಕೊಳ್ಳಿ. ನೀವು ಎಲ್ಲಿ ಧ್ಯಾನಕ್ಕೆ ಕೂತ್ಕೊಂಡಿದ್ದೀರೋ ಆ ಜಾಗವನ್ನು ಪವಿತ್ರ ಅಂತ ತಿಳಿದುಕೊಳ್ಳಿ. ನಾನು ಪವಿತ್ರ ಆತ್ಮ ಅಂತ ತಿಳಿದುಕೊಳ್ಳಿ. ನಾನು ಪವಿತ್ರ, ನಾನು ಪವಿತ್ರ ಆತ್ಮ, ನನ್ನೊಳಗೆ ಭಗವಂತನಿದ್ದಾನೆ, ನಾನು ಭಗವಂತನ ಸೇವೆಯನ್ನು ಮಾಡ್ತಾ ಇದ್ದೇನೆ. ಭಗವಂತ ಒಂದು ಕಾಡಿನ ನಡುವಿನಲ್ಲಿದ್ದಾನೆ. ಅಲ್ಲಿವರೆಗೆ ನಮ್ಮ ಪಯಣ ಹೋಗಬೇಕು. ಆ ರೀತಿಯಾಗಿ ಹೋಗುವಾಗ ಒಂದು ಸುಂದರವಾದ ಮರ, ಆ ಮರದ ಕೆಳಗೆ ನಾವು ಕೂತುಕೊಂಡು ಧ್ಯಾನಮಗ್ನರಾಗಿದ್ದೇವೆ ಎಂಬ ಸ್ಥಿತಿ ನಿಮ್ಮೊಳಗೆ ಬರಬೇಕು. ಭಗವಂತನನ್ನು ಹುಡುಕಿ ಹುಡುಕಿ ಭಗವಂತ ಸಿಕ್ಕಲಿಲ್ಲ, ಆದ ಕಾರಣ ನಾನು ಇಲ್ಲಿ ಬಂದು ಕೂತುಕೊಂಡಿದ್ದೇನೆ. ಒಂದು ಸುಂದರವಾದ ಮರದ ಕೆಳಗೆ ನಾನು ಕೂತುಕೊಂಡಿದ್ದೇನೆ. ಆ ಭಗವಂತನನ್ನು ನೋಡಲಿಕ್ಕೆ, ಆ ಭಗವಂತನನ್ನು ಕರೆಯಲಿಕ್ಕೆ, ಆ ಭಗವಂತನ ದರ್ಶನಕ್ಕೆ ಬೇಕಾಗಿ ನಾನು ಇಲ್ಲಿ ಕೂತುಕೊಂಡಿದ್ದೇನೆ. ಪ್ರಶಾಂತವಾಗಿ ಉಂಟು ಸ್ಥಳ, ಪ್ರಶಾಂತವಾಗಿ ಉಂಟು, ಆನಂದವಾಗಿ ಉಂಟು. ಏನೋ ಒಂದು ಸಂತೋಷ, ಏನೋ ಒಂದು ಆನಂದ, ವರ್ಣಿಸಲಿಕ್ಕೆ ಅಸಾಧ್ಯವಾದಂಥ ಒಂದು ಸ್ಥಿತಿಗತಿಗಳು, ಅಂಥ ಒಂದು ವಾತಾವರಣ. ಇಂಥ ಸ್ಥಿತಿಯಲ್ಲಿ ನೀವು ಧ್ಯಾನದಲ್ಲಿ ಕೂತುಕೊಳ್ಬೇಕು. ಇಂಥ ಸ್ಥಿತಿಯಲ್ಲಿ ನೀವು ಧ್ಯಾನದಲ್ಲಿ ಕೂತುಕೊಳ್ಳುವಾಗ ನಿಮ್ಮ ಒಳಗೆ ಏನೋ ಒಂದು ಚೈತನ್ಯ, ಏನೋ ಒಂದು ಸ್ಥಿತಿ ನಿಮ್ಮ ಒಳಗೆಯೇ ಸೃಷ್ಟಿಯಾಗಿಕೊಳ್ಳುತ್ತದೆ. ಈ ಪ್ರಪಂಚ ನಿಮ್ಮ ಒಳಗೆ ಬರ್ತದೆ. ನಿಮ್ಮ ನಿಮ್ಮ ಅಂತರಾತ್ಮದ, ನಿಮ್ಮ ನಿಮ್ಮ ಭಾವನೆಗೆ ತಕ್ಕ ಹಾಗೆ, ನಿಮ್ಮ ಅಂತರಾತ್ಮ ಜ್ಞಾನಕ್ಕೆ ತಕ್ಕ ಹಾಗೆ ನಿಮಗೆ ಏನೋ ಒಂದು, ನಿಮ್ಮ ಇಷ್ಟ ದೇವರು, ಕುಲದೇವರು ಅಲ್ಲ, ನಿಮ್ಮ ಅಂತರಾತ್ಮದ ಗುರು, ಯಾರೋ ಒಬ್ಬರು ನಿಮಗೆ ಏನೋ ಒಂದು ಅರಿವನ್ನು ಹೇಳ್ತಾರೆ. ಇದನ್ನು ಬೆಳಗ್ಗೆ ಹೊತ್ತಿನಲ್ಲಿ ಸೂರ್ಯ ಉದಯ ಆಗುವ ಮುಂಚಿತವಾಗಿ ಎಲ್ಲರೂ ಅಭ್ಯಾಸವನ್ನು ಮಾಡಿ. ಈ ಅಭ್ಯಾಸದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಬರುವುದಿಲ್ಲ. ಇದರ ಮುಂದಿನ ಅಭ್ಯಾಸ ಅಂತೇಳುವಾಗ ಸ್ವಲ್ಪ ಗುರುವಿನ ಹತ್ತಿರ ಇದ್ದುಕೊಂಡೇ ಅಭ್ಯಾಸ ಮಾಡೋದು ಒಳ್ಳೆಯದು. ಅದು ನಿಮಗೆ ತಿಳಿದ ಗುರುವಿನ ಹತ್ರ.
ನಿಮ್ಮ ನಿಮ್ಮ ನಂಬಿಕೆಗೆ ತಕ್ಕಂಥ ಗುರುವಿನ ಹತ್ರ ಈ ಅಭ್ಯಾಸವನ್ನು ಮಾಡೋದು ಒಳ್ಳೆಯದು. ಈಗ ಹೇಳಿದ ಅಭ್ಯಾಸವನ್ನು ಎಲ್ಲರೂ ಸೂಕ್ಷ್ಮವಾಗಿ ತಾಳ್ಮೆಯಿಂದ ಮನೆಯಲ್ಲಿ ಮಾಡ್ಬೋದು, ಎಲ್ಲ ಕಡೆ ಮಾಡ್ಬೋದು. ಇದು ಮಾಡೋದ್ರಿಂದ ಏನಾಗ್ತದೆ ಅಂತ ಹೇಳಿದರೆ, ಏನೋ ಒಂದು ನಮ್ಮ ಮೆದುಳಿನಲ್ಲಿ ಎಲ್ಲ ವಿಚಾರಗಳನ್ನು ಮರೆತು ಹೋಗಿಸುವಂಥ ಶಕ್ತಿ ಇರ್ತದೆ ಇದಕ್ಕೆ. ಆಗ ಪುನಃ ಒಂದು ಕೆಲಸ ಮಾಡಬೇಕು ಅಂತಾದರೆ ಬಹಳ ಚೈತನ್ಯದಿಂದ ಮಾಡಲಿಕ್ಕಾಗ್ತದೆ, ಬಹಳ ಬುದ್ಧಿಯಿಂದ ಮಾಡಲಿಕ್ಕಾಗ್ತದೆ. ವಿಜ್ಞಾನದಲ್ಲಿ ಹೇಳುವುದಾದರೆ ನಮ್ಮ ಪಿಟ್ಯುಟರಿ ಗ್ಲ್ಯಾಂಡ್ ಅಲ್ಲಿ ಒಂದು ರಾಸಾಯನಿಕ ಪದಾರ್ಥ ಉತ್ಪತ್ತಿ ಆಗ್ತದೆ. ಆಗ ಒಂದು ಆನಂದ ಸಿಗ್ತದೆ ನಮಗೆ ಯಾವುದೋ ಒಂದು ರೀತಿಯಲ್ಲಿ. ಆ ಆನಂದವನ್ನು ನಾವು ಅನುಭವಿಸುವಾಗ ಮೂರನೇ ಕಣ್ಣು ಅಂತ ಹೇಳುವ ಪಿನಿಯಲ್ ಗ್ಲ್ಯಾಂಡ್ ಅಲ್ಲಿ ಏನೋ ಒಂದು ಆನಂದ ನಮಗೆ ಸೃಷ್ಟಿಯಾಗ್ತದೆ. ಈ ರೀತಿಯಾದ ಅಭ್ಯಾಸವನ್ನೆಲ್ಲರೂ ಮಾಡಬೇಕು, ಪ್ರತಿಯೊಬ್ಬರೂ ಮಾಡಬೇಕು. ನಮ್ಮ ಒಳಗಿರುವ ದೈವಿಕ ಶಕ್ತಿಯನ್ನು ನಾವು ಏನು ಅಂತೇಳಿ ಕಂಡುಹಿಡಿಬೇಕು, ಅದರ ಅರ್ಥವನ್ನು ತಿಳಿಬೇಕು. ಆಗ ಏನೋ ನಾವು ಮಾಡೋ ಪ್ರಾರ್ಥನೆ, ನಾವೇನೋ ಒಂದು ಮನಸ್ಸಿನಲ್ಲಿ ನೆನೆಸ್ತೇವೆ, ಆ ಕೆಲಸ ನಮ್ಮ ಕಣ್ಣ ಮುಂದೆ ನಡೆಯುವಾಗ ನಮ್ಮ ಒಳಗಿನ ಶಕ್ತಿಯ ಅನುಭವ ನಮಗೆ ತನ್ನಿಂತಾನಾಗಿ ಆಗ್ತದೆ. ಏನೋ ಒಂದು ಕೆಲಸ ಆಗಬೇಕೀಗ ನಮಗೆ, ಆ ಕೆಲಸ ನಾವು ನೆನೆಸಿದ ಕೂಡಲೇ ಆಗ್ತದೆ. ನೆನೆಸಿದ ಕೂಡಲೇ ಆಗ್ತದೆ ಅಂತೇಳಿದರೆ ನಮ್ಮ ಒಳಗಿನ ಶಕ್ತಿಯ ಅನುಭವ ಯಾವುದೋ ಒಂದು ರೀತಿಯಲ್ಲಿ ನಮಗೆ ತೋರಿಸಿಕೊಡ್ತಾ ಇರ್ತದೆ, ಅನುಭವ ಆಗ್ತಾನೆ ಇರ್ತದೆ. ಆರೋಗ್ಯ ಸಮಸ್ಯೆ ಉಂಟಾ? ಆರೋಗ್ಯ ಸಮಸ್ಯೆ ನೆನೆಸಿಕೊಳ್ಳಿ. ಎಲ್ಲದಕ್ಕೂ ದಿವ್ಯ ಔಷಧ ಇದು. ಈ ರೀತಿಯಾಗಿ ಅಭ್ಯಾಸ ಮಾಡಿ ಅಭ್ಯಾಸ ಮಾಡಿ ಅಭ್ಯಾಸ ಮಾಡಿ ನಮ್ಮ ಪ್ರಾಣವಾಯು, ನಮ್ಮ ಶ್ವಾಸ, ನಮ್ಮ ಉಸಿರು ನಮ್ಮ ಭ್ರೂಮಧ್ಯ ಪ್ರದೇಶದಲ್ಲಿ ಬಂದು ನಿಲ್ಲಬೇಕು. ತುಂಬ ಸಮಯ ಹಿಡಿಯುತ್ತದೆ, ಅದೆಷ್ಟು ವರ್ಷಗಳು ಹಿಡಿಬೋದು, ಒಂದು ಕ್ಷಣದಲ್ಲಿ ಕೂಡ ಆಗ್ಬೋದು. ಅದು ಅವರವರ ಸಾಧನೆಗೆ ಬಿಟ್ಟಂಥ ವಿಚಾರ. ಆ ಭ್ರೂಮಧ್ಯ ಪ್ರದೇಶದಲ್ಲಿ ನಾವು ಪ್ರಾಣವಾಯುವನ್ನು ತಂದು ನಿಲ್ಲಿಸಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡುವಾಗ, ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುವಾಗ ಆ ಕೆಲಸದಲ್ಲಿ ಜಯವೇ ಹೊರತು ಸೋಲು ಎಂಬುದು ಇಲ್ಲವೇ ಇಲ್ಲ. thiruchitrambalam. ಗುರುವೇ ಶರಣ. ಕಣ್ಣು ಬಿಡುವಾಗ ನಿಧಾನವಾಗಿ ಕಣ್ಣು ಬಿಡಿ, ರಿಲ್ಯಾಕ್ಸ್ ಆಗಿ. thiruchitrambalam. ಅರುಳ್ ಪರಂ ಜ್ಯೋತಿ ತನಿಪೆರಂ ಕರುಣಿಯೇ. thiruchitrambalam. ಗುರುವೇ ಶರಣಂ. ಸದ್ಗುರುವೇ ಶರಣಂ. ಆದಿಗುರುವೇ ಶರಣಂ. ಮಹಾಗುರುವೇ ಶರಣಂ. ಜಗದ್ಗುರುವೇ ಶರಣಂ. thiruchitrambalam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ಶ್ರೀ ಗುರುಮನೆಯಲ್ಲಿ ಧರ್ಮರಕ್ಷಾ ಯಜ್ಞದ 14ನೇ ದಿನ, ಆಟಿ ಮಾಸದ 14ನೇ ದಿನ ಪೂಜೆಯ ವಿಶೇಷತೆ, ಪೂಜೆಯ ಜ್ಞಾನ ಬಿಂದು ಭಕ್ತರಿಗೆ, ಪ್ರಪಂಚಕ್ಕೆ. ಇವತ್ತಿನ ಜ್ಞಾನ ಬಿಂದು ಏನು ಎಂಬ ವಿಚಾರ. ಮನುಷ್ಯನಾದವನು ಈ ಪ್ರಪಂಚದಲ್ಲಿರುವ ಅನೇಕ ಶಕ್ತಿಗಳನ್ನು ತನ್ನ ಕೈವಶ ಮಾಡಿಕೊಳ್ತಾನೆ. ಮನುಷ್ಯನಾದವನು ಈ ಪ್ರಪಂಚದಲ್ಲಿರುವ ಅದೆಷ್ಟು ಶಕ್ತಿ ಉಂಟು ಅಷ್ಟು ಶಕ್ತಿಯನ್ನು ತನ್ನ ಹಿಡಿತದಲ್ಲಿಟ್ಟುಕೊಳ್ತಾನೆ ಮನುಷ್ಯನಾದವನು. ಪ್ರತಿಯೊಬ್ಬನು ಆ ಶಕ್ತಿಯನ್ನೆಲ್ಲ ಹಿಡಿತದಲ್ಲಿ ಇಟ್ಟುಕೊಂಡ ಕಾರಣ ಇವತ್ತು ನಾವು ಇಷ್ಟು ವೇಗವಾಗಿ ಈ ಪ್ರಪಂಚದಲ್ಲಿ ಜೀವನ ಮಾಡ್ತಾ ಇದ್ದೇವೆ. ಇವತ್ತಿನ ಪ್ರಪಂಚ ವೇಗದ ಪ್ರಪಂಚ. ಫೋನ್ ಎಂಬುದೊಂದು ಶಕ್ತಿ, ಲ್ಯಾಪ್ಟಾಪ್ ಎಂಬುದೊಂದು ಶಕ್ತಿ, ಕಂಪ್ಯೂಟರ್ ಎಂಬುದೊಂದು ಶಕ್ತಿ ಅಲ್ವಾ? ಈಗಿನ ಭಾಷೆಯಲ್ಲಿ ಮಾತಾಡೋದಾದರೆ ಆ ಫೋನ್ ಎಂಬ ಉಪಕರಣ ಇದ್ದ ಕಾರಣದಾನೆ ಒಂದು ಊರಿಂದ ಒಂದು ಊರಿಗೆ ಮಾತಾಡಲಿಕ್ಕಾಗ್ತದೆ. ಅಮೇರಿಕದಲ್ಲಿ ನಡೆಯುವ ವಿಚಾರವನ್ನು ಎಲ್ಲಿ ನೋಡಲಿಕ್ಕಾಗ್ತದೆ? ವಿಡಿಯೋ ಕಾಲ್ ಮಾಡಿ. ಆ ನಡುವಿನಲ್ಲಿ ಒಂದು ಶಕ್ತಿ ಬೇಕಲ್ವ, ಆ ಕಡೆ ಈ ಕಡೆ ಪರಿಚಯ ಮಾಡಿಕೊಡಲಿಕ್ಕೆ. ಅದಕ್ಕೊಂದು ಉದಾಹರಣೆ ಹೇಳಿದರು. ಪ್ರಪಂಚದಲ್ಲಿರುವ ಎಂಥ ಶಕ್ತಿಯನ್ನಾದರೂ ಕೂಡ ಮನುಷ್ಯ ಕೈವಶ ಮಾಡಿಕೊಳ್ತಾನೆ. ಆ ಶಕ್ತಿ ಅಂದರೆ ಏನು? ಇಲ್ಲಿ ನಾವು ಶಕ್ತಿ ಅಂದರೆ ಫೋನನ್ನು ತಗೊಳ್ಳುವ. ಆ ಫೋನ್ ಹೇಗೆ ಬಂತು? ಫೋನನ್ನು ಕಂಡುಹಿಡಿದ. ಫೋನನ್ನು ಕಂಡುಹಿಡಿದ ಕೂಡಲೇ ಆ ಶಕ್ತಿ ಅವನ ಕೈವಶವಾಯಿತು. ಇದೊಂದು ಉದಾಹರಣೆ. ಅದೇ ರೀತಿ ಅನೇಕ ರೀತಿಯ ವಿಜ್ಞಾನಕ್ಕೆ ಸಂಬಂಧಪಟ್ಟ ವಿಚಾರಗಳೆಲ್ಲ ಇದೆ ಅಲ್ವಾ? ಆಗ ಅದು ಪ್ರಪಂಚದಲ್ಲಿರುವ ಶಕ್ತಿ, ಪ್ರಪಂಚದಲ್ಲಿರುವಂಥ ಸೂಕ್ಷ್ಮವಾದ ಜ್ಞಾನ. ಅದೆಷ್ಟೇ ವಿಚಾರ ಇರಲಿ ಪ್ರಪಂಚದಲ್ಲಿ ಮನುಷ್ಯ ತನ್ನ ಕೈವಶ ಮಾಡಿಯೇ ಮಾಡ್ತಾನೆ. ಅದು ಕಂಡುಹಿಡಿತಾನೆ ಮನುಷ್ಯ. ಇನ್ನೂ ಕಂಡುಹಿಡಿಯಲಿಕ್ಕಿದೆ, ಬೇಕಾದಷ್ಟಿದೆ ವಿಚಾರ. ಎಲ್ಲಿವರೆಗೆ ಕಂಡುಹಿಡಿತಾರೆ ಅಂತೇಳಿದರೆ ಮನುಷ್ಯನೇ ಇನ್ನೊಂದು ಊರಿಗೆ ಹೋಗುವಷ್ಟು ವಿಚಾರವನ್ನು ಕಂಡುಹಿಡಿತಾರೆ. ಈಗ ಮೈಸೂರಲ್ಲಿದ್ದೇವೆ, ಈಗ ನಮಗೆ ಮಂಗಳೂರಿಗೆ ಹೋಗಬೇಕು ಅಂತೇಳಿದರೆ ಒಂದು ಸೆಕೆಂಡಲ್ಲಿ ಹೋಗ್ಬೋದು. ಅಷ್ಟು ವಿಜ್ಞಾನ ಬೆಳೀತದೆ. ಅಂಥ ಶಕ್ತಿಯನ್ನೆಲ್ಲ ಕಂಡುಹಿಡಿತಾರೆ. ಇನ್ನು ಮುಂದೆ ಸಾಧಾರಣ ಒಂದು 100 ವರ್ಷದ ಹಿಂದೆ ಈ ರೀತಿಯಾಗಿ ಫೋನ್ ಬರ್ತದೆ, ಈ ರೀತಿಯಾಗಿ ನಾವು ಒಂದು ಊರನ್ನು, ಒಂದು ದೇಶವನ್ನೇ ಕೂತ್ಕೊಂಡಲ್ಲಿ ನೋಡ್ತೇವೆ ಅಂತೇಳಿ ಯಾರು ಕೂಡ ಊಹೆ ಮಾಡಿರಲಿಕ್ಕಿಲ್ಲ ಅಲ್ವಾ? ಇಂಥ ಟೆಕ್ನಾಲಜಿ ಎಲ್ಲ ಬರ್ಬೋದು ಅಂತೇಳಿ.
ಆದರೆ ಶಾಸ್ತ್ರದಲ್ಲಿ, ಪುರಾಣದಲ್ಲಿ, ವೇದದಲ್ಲಿ, ಅನೇಕ ಧರ್ಮ ಗ್ರಂಥದಲ್ಲಿ ಹೇಳಿದ್ದಾರೆ ಅಶರೀರವಾಣಿ, ದಿವ್ಯ ದರ್ಶನ, ಪರಕಾಯ ಪ್ರವೇಶ ಅಲ್ವಾ, ಇನ್ನು ಅನೇಕ ರೀತಿಯ ವಿಚಾರಗಳನ್ನೆಲ್ಲ ಹೇಳಿದ್ದಾರೆ. ಅದೆಷ್ಟೋ ವರ್ಷಗಳ ಹಿಂದೆ ಅವರು ಹೇಗೆ ಹೇಳಿದರು ಇದನ್ನೆಲ್ಲ. ಈಗೀಗ ನಾವು ಅನುಭವಿಸುವ ವಿಚಾರವನ್ನು ಈ ಅಶರೀರವಾಣಿ, ಈ ದಿವ್ಯ ದರ್ಶನ, ಮತ್ತೆಂತ ಮನಸ್ಸಿನ ಮಾತು ಅಂದರೆ ಮೆಸೇಜ್, ಇದನ್ನೆಲ್ಲ ನಮ್ಮ ಪೂರ್ವಿಕರು, ನಮ್ಮ ಹಿರಿಯರು, ನಮ್ಮ ಗುರುಗಳು, ಋಷಿಮುನಿಗಳು ಯಾವ ರೀತಿ ಇದನ್ನೆಲ್ಲ ಹೇಳಿದರು, ಯಾವ ಆಧಾರದ ಮೇಲೆ ಹೇಳಿದರು, ಇದನ್ನು ನಾವು ಸ್ವಲ್ಪ ಆಲೋಚನೆ ಮಾಡಬೇಕು. ಯಾವ ಆಧಾರದ ಮೇಲೆ ಹೇಳಿದರು? ಪ್ರಪಂಚ ಶಕ್ತಿಯ ಆಧಾರ ಮೇಲೆ ಹೇಳಲಿಲ್ಲ. ಪ್ರಪಂಚ ಶಕ್ತಿಯ ಆಧಾರದ ಮೇಲೆ ಹೇಳಲಿಲ್ಲ, ತನ್ನ ಒಳಗಿನ ಶಕ್ತಿಯ ಆಧಾರದ ಮೇಲೆ ಹೇಳಿದರು. ತನ್ನ ಒಳಗಿನ ಶಕ್ತಿ, ತನ್ನ ಒಳಗಿನ ದೈವಿಕ ಶಕ್ತಿಯ ಆಧಾರದ ಮೇಲೆ ಎಲ್ಲ ವಿಚಾರವನ್ನು ಹೇಳಿದರು. ತನ್ನ ಒಳಗಿನ ದೈವಿಕ ಶಕ್ತಿಯನ್ನು ತಿಳಿಯುವಾಗ ಪ್ರಪಂಚದಲ್ಲಿ ಏನೆಲ್ಲ ಇದೆಯೋ, ಈ ಬ್ರಹ್ಮಾಂಡದಲ್ಲಿ ಏನೆಲ್ಲ ಇದೆಯೋ ಅಷ್ಟು ವಿಚಾರವು ಆ ಜ್ಞಾನಿಗೆ, ಯೋಗಿಗೆ, ಋಷಿಗೆ, ಗುರುವಿಗೆ ಅರ್ಥ ಆಗ್ತದೆ. ಅವರು ಬ್ರಹ್ಮಾಂಡವನ್ನು ಅವರೆಲ್ಲಿ ಕೂತ್ಕೊಂಡಿದ್ದಾರೆ ಅಲ್ಲಿಂದಲೇ ವರ್ಣನೆ ಮಾಡಿದರು ಬ್ರಹ್ಮಾಂಡವನ್ನು. ಯಾವುದೇ ರೀತಿಯ ಉಪಕರಣಗಳ ಅವಶ್ಯಕತೆ ನಮ್ಮ ಹಿರಿಯರಿಗೆ ಇಲ್ಲ ಇತ್ತು ಅಲ್ವಾ? ಸ್ವಲ್ಪ ಸೂಕ್ಷ್ಮವಾಗಿ ನೀವು ಆಲೋಚನೆ ಮಾಡಿ. ಅದನ್ನೇ ಹೇಳಿದ್ದು, ಮನುಷ್ಯ ಪ್ರಪಂಚದಲ್ಲಿರುವ ಎಲ್ಲ ಶಕ್ತಿಯನ್ನು ವಶ ಮಾಡಿಕೊಳ್ತಾನೆ, ಆದರೆ ತನ್ನ ಒಳಗಿರುವ ಶಕ್ತಿಯನ್ನು ಅವನಿಗೆ ವಶ ಮಾಡಲಿಕ್ಕೆ ಆಗುವುದಿಲ್ಲ. ನಮ್ಮ ಋಷಿಮುನಿಗಳೆಲ್ಲ ತನ್ನ ಒಳಗಿರುವ ಶಕ್ತಿಯನ್ನು ವಶ ಮಾಡಿಕೊಂಡರು, ಅವರ ಹಿಡಿತದಲ್ಲಿಟ್ಟುಕೊಂಡರು ಆ ದೈವಿಕ ಶಕ್ತಿಯನ್ನು. ಇವತ್ತು ಮನುಷ್ಯನೊಳಗೆ ಅದ್ಭುತ ಅದ್ಭುತವಾದ ಚೈತನ್ಯ ಉಂಟು. ಆ ಚೈತನ್ಯವನ್ನು ನಾವು ಮರೆತಿದ್ದೇವೆ. ಹೊರಗಿನ ಶಕ್ತಿಗಳಿಗೆ ನಾವು ಮನಸೋತು ಅದಕ್ಕೆ ಗುಲಾಮರಾಗಿದ್ದೇವೆ ನಾವು. ಇವತ್ತು ಪ್ರಾಪಂಚಿಕ ಸುಖಕ್ಕೆ ಬೇಕಾಗಿ ನಾವು ನಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದೇವೆ ಅಂತ ಹೇಳೋದು. ಕೇವಲ ಒಂದು ಪ್ರಾಪಂಚಿಕ ಸುಖಕ್ಕೆ ಪ್ರಪಂಚದಲ್ಲಿರುವ ಅನೇಕ ವಿಚಾರಗಳನ್ನು ನಾವು ಇವತ್ತು ಸ್ವೀಕಾರ ಮಾಡ್ತಿದ್ದೇವೆ. ಅಂದರೆ ಮಾಯೆ, ಅದಲ್ಲ ಸತ್ಯ. ನಮ್ಮ ಒಳಗಿರುವ ವಿಚಾರವನ್ನು ನಾವು ತಿಳಿದುಕೊಳ್ಬೇಕು. ನಮ್ಮ ಒಳಗೆ ಏನೆಲ್ಲ ಉಂಟು, ನಮ್ಮ ಒಳಗೆ ಎಂತೆಂಥ ಶಕ್ತಿ ಉಂಟು, ಯಾಕೆ ನಮ್ಮಿಂದ ಆಗುವುದಿಲ್ಲ?
ಅನೇಕ ಸಿದ್ಧಪುರುಷರು ಬಂದರು, ಅನೇಕ ಮಹಾಮಹಾಜ್ಞಾನಿಗಳು ಬಂದರು, ವಿಜ್ಞಾನಕ್ಕೆ ಸವಾಲಾಗುವಂಥ ವಿಚಾರವನ್ನೆಲ್ಲ ಹೇಳಿಕೊಟ್ಟು ಹೋದರು, ತೋರಿಸಿಕೊಟ್ಟು ಹೋದರು. ಇದೆಲ್ಲ ಒಂದು ಮನುಷ್ಯ ಮಾಡ್ತಾನೆ ಅಂತೇಳಿದರೆ ಆ ಶಕ್ತಿ ಯಾಕೆ ನಮ್ಮ ಒಳಗೆ ಕೆಲಸ ಮಾಡ್ತಾ ಇಲ್ಲ ಎಂಬ ಯೋಚನೆ ಪ್ರತಿಯೊಬ್ಬರಿಗೂ ಬರಬೇಕು. ಅವರಾಗೆ ನಾವು ಯಾಕೆ ಆಗಬಾರ್ದು ಎಂಬ ಜ್ಞಾನ ನಮ್ಮೊಳಗೆ ಸೃಷ್ಟಿಯಾಗಬೇಕು. ಆ ಜ್ಞಾನ ನಮ್ಮೊಳಗೆ ಸೃಷ್ಟಿಯಾಗುವಾಗ ನಾವು ಈ ಪ್ರಪಂಚದ ಈ ಶಕ್ತಿಗಳನ್ನೆಲ್ಲ, ಪ್ರಪಂಚದ ಈ ಮಾಯನ್ನೆಲ್ಲ ನಾವು ಹಂತ ಹಂತವಾಗಿ ಮರಿತಾ ಹೋಗ್ತೇವೆ. ಪ್ರಪಂಚದ ಮಾಯನ್ನೆಲ್ಲ ಹಂತ ಹಂತ ಹಂತವಾಗಿ ನಾವು ಮರಿತಾ ಹೋಗ್ತೇವೆ. ನಾವು ಈ ಪ್ರಪಂಚದ ಎಂತ ಹೇಳೋದು, ಮೆಟೀರಿಯಲ್ ಲೈಫ್, ಇದಕ್ಕೆ ನಾವು ದಾಸರಾಗೋದಿಲ್ಲ. ನಾವು ಪ್ರಕೃತಿಗೆ ದಾಸರಾಗ್ತೇವೆ. ನಾವು ಪ್ರಕೃತಿಗೆ ದಾಸರಾಗ್ತೇವೆ. ನಾವು ಯಾವಾಗ ಪ್ರಕೃತಿಗೆ ದಾಸರಾಗ್ತೇವೋ ಆವಾಗ ನಮ್ಮೊಳಗೆ ಅನೇಕ ಚೈತನ್ಯಗಳು ನಮಗೆ ಅರಿವಿಲ್ಲದಂತೆ ನಮ್ಮೊಳಗೆ ಸೃಷ್ಟಿಯಾಗಿಕೊಳ್ಳುತ್ತದೆ. ಪ್ರಕೃತಿಗೆ ನಾವು ದಾಸರಾಗ್ತೇವೆ ಅಂತೇಳಿದರೆ ನಮ್ಮ ಒಳಗೆ ನಮ್ಮ ಅರಿವು, ನಮ್ಮ ಜ್ಞಾನ ಯಾವುದೋ ಒಂದು ರೀತಿಯಲ್ಲಿ ಅದು ಕೆಲಸ ಮಾಡ್ತದೆ ಅಂತ ಅರ್ಥ. ಜ್ಞಾನ ಯಾವುದೋ ಒಂದು ರೀತಿಯಲ್ಲಿ ಉದಯ ಆಗಿದೆ ಅಂತ ಅರ್ಥ. ಯಾರು ಒಬ್ಬ ತನ್ನ ಒಳಗಿನ ಶಕ್ತಿಯನ್ನು ತಿಳಿದುಕೊಳ್ಬೇಕು ಅಂತೇಳಿ ಆಸೆ ಪಡ್ತಾನೋ ಅವನು ಈ ಪ್ರಾಪಂಚಿಕ ಸುಖವನ್ನು ಬಿಡಬೇಕು, ಸಮಯವನ್ನು ಬಿಡಬೇಕು. ಸಮಯ ಮತ್ತು ಆಸೆಗಳನ್ನು ಯಾರೊಬ್ಬ ಬಿಡ್ತಾನೋ ಅವನಿಗೆ ಭಗವಂತನ ಸಾಕ್ಷಾತ್ಕಾರ ಆಗ್ತದೆ. ಸಮಯ ಮತ್ತು ಆಸೆಯನ್ನು ಯಾರೊಬ್ಬ ಬಿಡ್ತಾನೋ ಅವನೇ ಕಾಲವಾಗಿ ಪರಿವರ್ತನೆ ಆಗ್ತಾನೆ. ಅವನಿಗೆ ಸಮಯವೂ ಇಲ್ಲ, ಆಸೆಯೂ ಇಲ್ಲ, ಎರಡೂ ಇಲ್ಲ. ಅವನಿಗೆ ಒಳ್ಳೆಯದಿಲ್ಲ, ಕೆಟ್ಟದೂ ಇಲ್ಲ, ಯಾವುದೂ ಇಲ್ಲ ಅವನಿಗೆ. ಅಂಥವನು ಕಾಲವಾಗಿಯೇ ಪರಿವರ್ತನೆ ಆಗ್ತಾನೆ. ಆ ಕಾಲದಲ್ಲಿ ಒಂದಾಗಿರ್ತಾನೆ. ಆ ಕಾಲದಲ್ಲಿ ಯಾರೊಬ್ಬರು ಒಂದಾಗಿರ್ತಾರೋ ಅದು ಕೇಳ್ಬೋದು, ಅದು ಹೇಗೆ ಹೇಳ್ತೀರಿ ನೀವು, ಯಾವ ಆಧಾರದ ಮೇಲೆ ಹೇಳ್ತೀರಿ? ಸಮಯವನ್ನು ಮತ್ತು ಆಸೆಯನ್ನು ಬಿಟ್ಟರೆ ಕಾಲದಲ್ಲಿ ಒಂದಾಗ್ತಾರೆ ಅಂತೇಳಿ ಕೇಳ್ಬೋದಲ್ವ? ಪ್ರತಿಯೊಬ್ಬರಿಗೊಂದು ಕ್ವಶನ್ ಬರ್ತದಲ್ವ, ಇದು ಸಾಧ್ಯವಾ? ಸಾಧ್ಯವೇ. ಪ್ರಯತ್ನ ಪಟ್ಟರೆ ಸಾಧ್ಯವೇ. ಒಂದು ಗುರುವಿನ ಸೇವೆಯಿಂದ ಸಾಧ್ಯವೇ. ಒಂದು ಗುರುವಿನ ಆಶೀರ್ವಾದದಿಂದ ಸಾಧ್ಯವೇ. ತನ್ನನ್ನು ತಾನು ನಂಬುವುದರಿಂದ ಸಾಧ್ಯವೇ.
ಆತ್ಮವಿಶ್ವಾಸದಿಂದ ಒಂದು ಕೆಲಸವನ್ನು ಮಾಡಿದರೆ ಸಾಧ್ಯವೇ. ಆತ್ಮವಿಶ್ವಾಸದಿಂದ ಒಂದು ಕೆಲಸವನ್ನು ಮಾಡಿದರೆ ಸಾಧ್ಯವೇ, ಆಗಿಯೇ ಆಗ್ತದೆ. ಅದನ್ನೇ ಹೇಳಿದ್ದು, ಕಾಲದಲ್ಲಿ ಒಂದಾಗ್ತಾರೆ. ಆ ಕಾಲದಲ್ಲಿ ಒಂದಾದವರು ಹೇಳಿದಂಥ ವಿಚಾರ ಕಾಲಜ್ಞಾನ. ಕಾಲಜ್ಞಾನ ಹೇಳಿದರಲ್ವ, ಆ ಸತ್ಯ ಅಲ್ವ, ಅದು ನಡೀತಾ ಉಂಟಲ್ವ. ಆ ಕಾಲಜ್ಞಾನ ಹೇಳಬೇಕು ಅಂತಾದರೆ ಅವರು ಕಾಲದಲ್ಲಿ ಒಂದಾದ ಕಾರಣದಾನೆ, ಕಾಲದಲ್ಲಿ ಬೆರೆತ ಕಾರಣದಾನೆ. ಇಲ್ಲರೆ ಕಾಲಜ್ಞಾನ ಹೇಳುವುದು ಹೇಗೆ? ಆಗ ಕಾಲಜ್ಞಾನ ಹೇಳಿದ ಮಹಾ ಮಹಾ ಪುರುಷರಿದ್ದಾರಲ್ವ, ಅದೆಷ್ಟು ಜ್ಞಾನಿಗಳು ಹೇಳಿದ್ದಾರೆ ಕಾಲಜ್ಞಾನವನ್ನು ಅವರವರ ಶೈಲಿಯಲ್ಲಿ. ವೀರಬ್ರಹ್ಮೇಂದ್ರರು ಮಾತ್ರ ಹೇಳಿದಲ್ಲ, ಅನೇಕ ಮಹಾಮಹಾಜ್ಞಾನಿಗಳು ಹೇಳಿದ್ದಾರೆ. ಕೈವಾರ ನಾರಾಯಣಪ್ಪ ಹೇಳಿದ್ದಾರೆ, ಸಿದ್ಧಾರೂಢರು ಹೇಳಿದ್ದಾರೆ, ಭಗವಾನ್ ನಿತ್ಯಾನಂದರು ಹೇಳಿದ್ದಾರೆ, ಎಲ್ಲ ಜ್ಞಾನಿಗಳು ಹೇಳಿದ್ದಾರೆ ಕಾಲದ ವಿಚಾರವನ್ನು, ಕಾಲದಲ್ಲಿ ಆಗುವ ವ್ಯತ್ಯಾಸಗಳು, ಮುಂದೆ ಏನಾಗ್ತದೆ ಎಲ್ಲ ವಿಚಾರವನ್ನು. ಹಾಗಾದರೆ ಆ ಜ್ಞಾನಿಗಳೆಲ್ಲ ಕಾಲದಲ್ಲಿದ್ದಾರೆ ಅಂತ ಆಯ್ತಲ್ವ? ಅವರಿಗೆ ಆಸೆಯೂ ಇಲ್ಲ, ಸಮಯವೂ ಇಲ್ಲ. ಹಾಗೆ ದೈವಿಕ ಸ್ಥಿತಿ ನಮ್ಮೊಳಗೆ ಯಾವುದೋ ಒಂದು ರೀತಿಯಲ್ಲಿ ಸೃಷ್ಟಿಯಾಗಬೇಕು ಅಂತ ಆದರೆ ನಿಮ್ಮ ಆಸೆಯನ್ನು ಹಂತ ಹಂತವಾಗಿ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಮುಗಿಸಲಿಕ್ಕೆ ಪ್ರಯತ್ನ ಪಡಿ. ಆಸೆಯನ್ನು ಮುಗಿಸದೆ ಯಾವುದೂ ಆಗುವುದಿಲ್ಲ. ಆಸೆಯನ್ನು ಬಿಡಬೇಕು ಅಂತ ಹೇಳಿದ್ರೆ ಏನರ್ಥ? ಆಸೆಯನ್ನು ದೂಡುವುದಲ್ಲ, ಆಸೆಯನ್ನು ಅನುಭವಿಸಿ ಬೇಗ ಮುಗಿಸಿಕೊಳ್ಳುವುದು. ಮುಗೀತು, ಸಾಕು ನನಗೆ ಅಂತೇಳಿ, ಈ ಆಸೆ ಮುಗೀತು, ಇನ್ನೊಂದು ಆಸೆ ಬರ್ತದೆ, ಬೇಗ ಮುಗಿಸು. ಇವತ್ತೊಂದು ಪಾಲಕ್ ಪನ್ನೀರ್ ಊಟ ಮಾಡಬೇಕು ಅಂತ ಆಸೆ, ಆ ಕೂಡಲೇ ಪಾಲಕ್ ಪನ್ನೀರ್ ಊಟ ಮಾಡಿ ಮುಗಿಸಬೇಕು. ಪುನಃ ಅದು ಪಾಲಕ್ ಪನ್ನೀರ್ ನಿಲ್ಲಬಾರ್ದು. ಆ ಪಾಲಕ್ ಪನ್ನೀರ್ ನಿಂತರೆ ದೊಡ್ಡೊಂದು ಮರವೇ ಆಗ್ತದೆ ಅಂತ ಹೇಳೋದು ಉದಾಹರಣೆ ಹೇಳಿದ್ದು. ಹಾಗೆ ಆಸೆಯನ್ನು ಮುಗಿಸಿ ಬೇಗ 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 ನಿಮ್ಮ ಡ್ಯೂಟಿಯನ್ನು ಮಾಡಿ. ಹಾಗದು ಸಾಕು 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 ಅಂತ ಆಗಬೇಕು. ಅರ್ಥ ಆಗ್ತದ? ಆ ಆಸೆಯನ್ನು ನೀವು ಮುಗಿಸ್ತಾ ಮುಗಿಸ್ತಾ ಹೋಗುವಾಗ, ಆಸೆಯಿಂದ ಸ್ವಲ್ಪ ನೀವು ದೂರ ದೂರ ಹೋಗುವಾಗ, ನೀವು ಸಮಯ ಕೂಡ ಸ್ವಲ್ಪ ಸ್ವಲ್ಪ ಸ್ವಲ್ಪವೇ ನಿಮಗೆ ಮರೀತದೆ. ಸಮಯ ಕೂಡ ನಿಮಗೆ ಮರೀತದೆ. ಹೇಗೆ ಮರೀತದೆ ಸಮಯ? ಸಮಯ ಯಾಕೆ ಹೋಗೋದು ಗೊತ್ತಾಗುವುದಿಲ್ಲ. ನೀವು ಎಲ್ಲಿ ನಿಮ್ಮ ಮನಸ್ಸು ಸ್ಥಿರವಾಗಿ ಒಂದು ಕಡೆ ನಿಲ್ತದೋ ಆವಾಗ ನಿಮಗೆ ಸಮಯ ಎಂಬುದು ಗೊತ್ತಾಗುವುದಿಲ್ಲ.
ನಿಮ್ಮ ಮನಸ್ಸು ನಿಲ್ಲಬೇಕು ಸ್ಥಿರವಾಗಿ ಒಂದು ಕಡೆ. ದೇಹ ಅಲ್ಲ. ದೇಹ ಇಲ್ಲಿ ಇದ್ದುಕೊಂಡೇ ಸಾವಿರ ವಿಚಾರ ಮಾಡ್ಬೋದು. ದೇಹ ಇಲ್ಲಿದ್ದುಕೊಂಡೇ ಮನೆಯನ್ನು ನೆನೆಸ್ಬೋದು, ಒಂದು ನಮ್ಮ ಕೆಲಸವನ್ನು ನೆನೆಸ್ಬೋದು ಅಲ್ವಾ? ಏನು ಬೇಕಾದರೆ ನೆನೆಸ್ಬೋದು. ಈ ದೇಹ ಅಂತ ಹೇಳಿದ ಯಾಕೆ? ದೇಹ ನೆನೆಸ್ಬೇಕಾದ್ರೆ ಮನಸ್ಸು ಬೇಕು ಅಲ್ವಾ? ಆಗ ದೇಹ ಇಲ್ಲಿ ಇದ್ದುಕೊಂಡೇ ಆ ಮನಸ್ಸು ಎಲ್ಲಿ ಬೇಕಾದರೂ ನೆನೆಸ್ಬೋದು. ಆ ದೇಹ ಇಲ್ಲಿ ಇದ್ದುಕೊಂಡೇ ಆ ಮನಸ್ಸು ನಿಮ್ಮ ಮನೆಯನ್ನು ನೆನೆಸ್ಬೋದು, ನಿಮ್ಮ ಕೆಲಸವನ್ನು ನೆನೆಸ್ಬೋದು, ನಿಮ್ಮ ಸಾಲವನ್ನು ನೆನೆಸ್ಬೋದು, ಎಲ್ಲ ವಿಚಾರವನ್ನು ನೆನಪು ಮಾಡ್ತಾ ಇರ್ತದೆ. ಕಾರಣ ಏನು? ಮನಸ್ಸು ಓಡ್ತಾ ಉಂಟು, ದೇಹ ನಿತ್ತಲ್ಲೇ ನಿಂತಿದೆ, ಮನಸ್ಸು ಓಡ್ತಾ ಉಂಟು. ಆಗ ನೀವು ದೇವಸ್ಥಾನದಲ್ಲಿದ್ದು, ಗುರುಗಳ ಸನ್ನಿಧಾನದಲ್ಲಿದ್ದು, ಅಲ್ಲ ಒಂದು ಜ್ಞಾನಿಯ ಜೊತೆ ಸೇವೆ ಮಾಡಿಕೊಂಡು, ಅಲ್ಲ ಅದೆಷ್ಟೋ ಪುಣ್ಯದ ಕೆಲಸ ಮಾಡಿದರೂ ಕೂಡ ಅದು ಪ್ರಯೋಜನಕ್ಕೆ ಬರುವುದಿಲ್ಲ. ದೇಹ ನಿಲ್ಲುವುದಲ್ಲ, ಮನಸ್ಸು ನಿಲ್ಲುವುದು. ಮನಸ್ಸು ನಿಲ್ಲಬೇಕು, ಮನಸ್ಸು ನಿಮ್ಮಲ್ಲಿ ನಿಲ್ಲಬೇಕು. ನಿಮ್ಮ ಒಳಗೆ ಒಂದು ಸ್ಥಿತಿಯಲ್ಲಿ ಮನಸ್ಸು ನಿಲ್ಲಬೇಕು, ಒಂದು ಕಡೆ, ಒಂದು ಜಾಗದಲ್ಲಿ. ಅದು ಶ್ರೀಮನ್ನಾರಾಯಣನಾಗಿರ್ಬೋದು, ಆ ಪರಮೇಶ್ವರ ಆಗಿರ್ಬೋದು, ಅಲ್ಲ ನಿಮ್ಮ ಅಂತರಾತ್ಮದ ಗುರು ಆಗಿರ್ಬೋದು, ಅಲ್ಲ ನಿಮ್ಮ ಇಷ್ಟ ದೇವರು, ಅಲ್ಲ ನಿಮ್ಮ ಆತ್ಮಜ್ಯೋತಿ. ಎಲ್ಲೋ ಒಂದು ಕಡೆ ನಿಮ್ಮ ಮನಸ್ಸು ದೃಢವಾಗಿ ನಿಲ್ಲಬೇಕು. ಆ ನಿಮ್ಮ ಮನಸ್ಸು ಯಾವಾಗ ದೃಢವಾಗಿ ನಿಲ್ತದೋ ಆವಾಗ ನೀವು ಆಸೆಯಿಂದ ಸ್ವಲ್ಪ ದೂರ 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 ಹೋಗ್ತೀರಿ. ಆಸೆಯಿಂದ ನೀವು ದೂರ ದೂರ ಹೋಗುವಾಗ ಸಮಯ ಕೂಡ ನಿಮಗೆ ಮರೆತು ಹೋಗ್ತದೆ. ಸಮಯ ಮರೆತು ಹೋಗುವುದು ಹೇಗೆ? ನಿಮ್ಮ ಮನಸ್ಸು ಒಂದು ಕಡೆ ನಿಲ್ಲುವಾಗ. ಆದ ಕಾರಣ ಹೇಳ್ತಾರೆ, ಗುರುಗಳ ದರ್ಶನಕ್ಕೆ ಹೋದರೆ ಸಮಯ ಹೋಗುವುದೇ ಗೊತ್ತಾಗುವುದಿಲ್ಲ, ಹಗಲು ಯಾವುದು ರಾತ್ರಿ ಯಾವುದು ಗೊತ್ತಾಗುವುದಿಲ್ಲ, ನಾವು ಊಟ ಮಾಡಿದವ ನಮಗೆ ಗೊತ್ತಿಲ್ಲ, ನಿದ್ರೆ ಬರ್ತಾ ಇಲ್ಲ, ಹಸಿವೆ ಆಗ್ತಾ ಇಲ್ಲ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಇದು ಅನೇಕ ಭಕ್ತರ ಒಂದು ಮಾತು. ಸಮಯ ಹೋಗುವುದು ಗೊತ್ತಾಗುವುದಿಲ್ಲ, ಸಮಯ ವೇಗವಾಗಿ ಹೋಗ್ತದೆ. ಕಾರಣ ಏನು? ನಿಮ್ಮ ಮನಸ್ಸು ಗುರುವಿನಲ್ಲಿ ಫೋಕಸ್ ಆಗಿರ್ತದೆ. ಆ ಗುರುವಿನಲ್ಲಿ ಫೋಕಸ್ ಆದ ಸಮಯದಲ್ಲಿ ನಿಮಗೆ ಗುರುವೇ ಕಾಣ್ತಾರೆ ಹೊರತು ಬೇರೆ ಯಾವ ವಿಚಾರ ಕಾಣೋದಿಲ್ಲ. ಯಾವಾಗ ನಿಮ್ಮ ಮನಸ್ಸು ಗುರುವಿನಲ್ಲಿ ಫೋಕಸ್ ಆಗಿರುವುದಿಲ್ವೋ ಆಗ ನಿಮಗೆ ಬೇರೆಲ್ಲ ವಿಚಾರಗಳು ಕಣ್ಣಿಗೆ ಕಾಣ್ತದೆ. ಲೇಟ್ ಆಯಿತು, ಮನೆಗೆ ಹೋಗಬೇಕು, ನಾಳೆ ಕೆಲಸ ಉಂಟು, ನಾಳೆ ಎಕ್ಸಾಮ್ ಉಂಟು ಅಲ್ವಾ? ಬಾಡಿಗೆ ಮನೇಲಿದ್ದವರು ಹೇಳ್ತಾರೆ ನಾಳೆ ಬೆಳಿಗ್ಗೆ ಹೋಗಬೇಕು, ಇವತ್ತು ನಾವು ಕ್ಲೀನ್ ಮಾಡೋದು ಮನೆ, ಹೊರಗೆ ಗುಡಿಸೋದು ನಾವು, ರಂಗೋಲಿ ಹಾಕೋದು ನಾವು, ನಮಗೆ ಬೇಗ ಕಳಿಸಿಕೊಡಿ.
ಇಲ್ಲಾಂದರೆ ಅಕ್ಕಪಕ್ಕ ಮನೆ ಜಗಳ ಆಗ್ತದೆ. ಬಾಡಿಗೆ ಮನೇಲಿದ್ದವರ ವಿಚಾರ ಹೇಳೋದು, ಲೈನ್ ಮನೆಯಲ್ಲಿದ್ದವರ ವಿಚಾರ ಹೇಳೋದು. ಒಂದೊಂದು ಸಲ ಒಬ್ಬೊಬ್ಬರು ಗುಡಿಸಬೇಕು, ಕ್ಲೀನ್ ಮಾಡಬೇಕಲ್ಲಿ ಹೊರಗೆ ಅಲ್ವಾ ಹೇಳೋದು. ಇನ್ನು ಕೆಲವರಿಗೆ ಏನೆಲ್ಲ ಸಮಸ್ಯೆಗಳು, ಕಾರಣಗಳು ಹೇಳ್ತಾರೆ. ಆ ಕಾರಣ, ಈ ಕಾರಣ, ಹಾಗೆ ಆಯಿತು, ಹೀಗೆ ಆಯಿತು. ಇದಕ್ಕೆಲ್ಲ ಕಾರಣ ಏನು? ನಿಮ್ಮ ಮನಸ್ಸು ಸ್ಥಿರ ಇಲ್ಲ, ನಿಮ್ಮ ಮನಸ್ಸು ನಿಲ್ಲಿಲ್ಲ. ಮನಸ್ಸು ನಿತ್ತರೆ ಎಲ್ಲವೂ ಮುಗೀತು. ಆ ಮನಸ್ಸು ನಿಲ್ಲಿ ಒಂದು ಕಡೆ, ಅದು ಎಲ್ಲಿ ನಿಲ್ತದೆ ಅಲ್ಲಿಂದ ನಿಮಗೆ ನಿಮ್ಮ ಜ್ಞಾನ ಮಾರ್ಗ ಯಾವುದು ಅಂತ ತಿಳಿಯುತ್ತದೆ. ನಾನು ಯಾವ ದಾರಿಯಲ್ಲಿ ಹೋಗಬೇಕು. ಆ ಮನಸ್ಸು ನಿಲ್ಲದೆ ಇದ್ದರೆ, ಆ ಮನಸ್ಸು ಚಂಚಲವಾಗ್ತಾ ಇದ್ದರೆ, ಮನಸ್ಸು ಓಡ್ತಾ ಇದ್ದರೆ ಖಂಡಿತವಾಗಿಯೂ ಈ ಜ್ಞಾನ ಮಾರ್ಗ ಎಂಬುದು ಲಭಿಸುವುದಿಲ್ಲ. ಖಂಡಿತವಾಗಿಯೂ ಜ್ಞಾನ ಎಂಬುದು ಲಭಿಸುವುದಿಲ್ಲ. ಯಾವಾಗ ಮನಸ್ಸು ನಿಮ್ಮಲ್ಲಿ ಸ್ವಲ್ಪ ಸ್ಥಿರವಾಗ್ತಾ ಸ್ಥಿರವಾಗ್ತಾ ಬರ್ತದೋ ಆವಾಗ ನಿಮಗೆ ಅರಿವಿಲ್ಲದಂತೆ ನೀವು ಆ ಜ್ಞಾನದ ದಾರಿಯಲ್ಲಿ ಪಯಣ ಮಾಡ್ತೀರಿ. ಆಗ ಅದೆಷ್ಟೋ ಗುರುಗಳನ್ನು ನೀವು ಸಂಧಿಸ್ತೀರಿ. ಆಗ ನೀವು ಅದೆಷ್ಟೋ ಗುರುಗಳನ್ನು ದರ್ಶನ ಮಾಡ್ತೀರಿ, ಅದೆಷ್ಟೋ ಗುರುಗಳ ಸೇವೆಯನ್ನು ಮಾಡ್ತೀರಿ. ಅದರಲ್ಲಿ ನಿಮಗೆ ನಿಮ್ಮ ಅಂತರಾತ್ಮದ ಗುರು ಅಂತ ಅನಿಸುವಾಗ ಆ ಗುರುವಿನ ಹತ್ರ ಶಾಶ್ವತವಾಗಿ ನಿಲ್ತೀರಿ. ಆ ಗುರುವಿನ ಹತ್ರ ನೀವು ಶಾಶ್ವತವಾಗಿ ನಿಲ್ಲುವಾಗ ಮುಂದಿನ ಪಾಠಗಳೆಲ್ಲವೂ ನಿಮಗೆ ತನ್ನಿಂದ ತಾನಾಗಿ ಲಭಿಸುವಂಥ ವಿಚಾರ. ಮುಂದಿನ ಸ್ಥಿತಿಗತಿಗಳು, ಜ್ಞಾನ ಮಾರ್ಗದ ಮುಂದಿನ ಸ್ಥಿತಿಗತಿಗಳು. ಆ ಗುರು ಸಿಗಬೇಕು ಅಂತ ಆದರೆ, ಆ ಗುರು ಎಂಬ ವಿಚಾರ ನಮ್ಮೊಳಗೆ ಯಾವುದೋ ಒಂದು ರೀತಿಯಲ್ಲಿ ಸೃಷ್ಟಿ ಆಗಬೇಕು ಅಂತ ಆದರೆ ನಿಮ್ಮ ಮನಸ್ಸು ಸ್ವಲ್ಪ ಸೂಕ್ಷ್ಮವಾಗಬೇಕು. ಆ ಓಡುವ ಮನಸ್ಸು ಒಂದು ಕಡೆ ನಿಲ್ಲಬೇಕು. ಆ ಓಡುವ ಮನಸ್ಸು ಒಂದು ಕಡೆ ನಿಲ್ಲುವಾಗ ನಿಮಗೆ ಎಲ್ಲದಕ್ಕೂ ಉತ್ತರ ಸಿಗ್ತದೆ. ಅರ್ಥ ಆಯ್ತಲ್ವ? ಆಗ ಹೊರಗಿನ ಪ್ರಪಂಚದ ಶಕ್ತಿಗೆ ನೀವು ಹೆಚ್ಚಿನ ಆಸಕ್ತಿಯನ್ನು ಕೊಡಬೇಡಿ. ಇದರಿಂದ ಏನು ಪ್ರಯೋಜನಕ್ಕೆ ಬರುವುದಿಲ್ಲ. ಇದರಿಂದ ನಿಮ್ಮ ಆರೋಗ್ಯವೇ ಕೆಟ್ಟು ಹೋಗ್ತದೆ, ನಿಮ್ಮ ಮನಸ್ಥಿತಿ ಕೆಟ್ಟು ಹೋಗ್ತದೆ. ಖಂಡಿತವಾಗಿ ನಿಮ್ಮ ಒಳಗಿನ ಪ್ರಪಂಚಕ್ಕೆ ತುಂಬ ಮಹತ್ವ ಕೊಡಿ. ನಿಮ್ಮ ಒಳಗೆ ಅದ್ಭುತವಾದ ದೈವಿಕ ಶಕ್ತಿ ಉಂಟು. ಪ್ರತಿಯೊಂದು ಜೀವರಾಶಿಯಲ್ಲಿ ಅದ್ಭುತವಾದ ದೈವಿಕ ಶಕ್ತಿ ಉಂಟು. ಅದು ಮನುಷ್ಯರಲ್ಲಿ, ಮಾನವ ಕುಲದಲ್ಲಿ ಇನ್ನೂ ಅದ್ಭುತವಾಗಿ ಉಂಟು. ಅದು ವರ್ಣನೆ ಮಾಡಲಿಕ್ಕೆ ಅಸಾಧ್ಯ, ಅಷ್ಟು ಶಕ್ತಿಗಳುಂಟು.
ಅವರವರ ಶಕ್ತಿಯನ್ನು ಅವರವರು ಪ್ರೀತಿಸಿ, ನಿಮ್ಮ ಒಳಗಿರುವ ದೈವಿಕ ಶಕ್ತಿಯನ್ನು ಪ್ರೀತಿಸಿ, ಅದನ್ನು ಹೊರಗೆ ತರಲಿಕ್ಕೆ ಪ್ರಯತ್ನ ಪಡಿ. ಅದರಿಂದ ಪ್ರಪಂಚಕ್ಕೆ ಏನೋ ಒಂದು ಒಳಿತು ಮಾಡಿ, ನಿಮ್ಮ ಜನ್ಮ ಸಾರ್ಥಕವಾಗ್ತದೆ. ಖಂಡಿತವಾಗಿಯೂ ನಿಮ್ಮ ಜನ್ಮ ಸಾರ್ಥಕವಾಗ್ತದೆ. ಏನೋ ಒಂದು ಸಂತೋಷ ಉಂಟಾಗ್ತದೆ, ಆತ್ಮತೃಪ್ತಿ ಉಂಟಾಗ್ತದೆ. ಪ್ರತಿಯೊಂದು ವಿಚಾರ ನಾವು ಒಳ್ಳೆಯ ಕೆಲಸ ಮಾಡುವಾಗ, ಪುಣ್ಯದ ಕೆಲಸ ಮಾಡುವಾಗ ಆಗುವಷ್ಟು ಆತ್ಮತೃಪ್ತಿ ಬೇರೆ ಯಾವುದಲ್ಲಿಯೂ ಆಗುವುದಿಲ್ಲ. ಆ ದೈವಿಕ ಭಾವನೆಯಿಂದ, ಶರಣಾಗತಿಯಿಂದ ನಾವು ಸೇವೆಯನ್ನು ಮಾಡಬೇಕು. ಆ ಪವಿತ್ರವಾದ ಒಂದು ಸ್ಥಿತಿ ನಮ್ಮೊಳಗೆ ಸೃಷ್ಟಿಯಾಗ್ತದೆ. ನಮಗೆ ಅನಿಸ್ತದೆ, ನಾವು ಒಳ್ಳೆಯದೇ ಮಾಡಿಕೊಂಡು ಬರ್ತಾ ಇದ್ದೇವೆ, ಇನ್ನು ಒಳ್ಳೆಯದೇ ಮಾಡಿಕೊಂಡು ಹೋಗಬೇಕು, ಏನೋ ಒಂದು ಸಂತೋಷ ಉಂಟು ಇದರಲ್ಲಿ, ಏನೋ ಒಂದು ಆನಂದ ಉಂಟು. ಆ ಸ್ಥಿತಿ ನಮ್ಮೊಳಗೆ ಯಾವಾಗ ಸೃಷ್ಟಿಯಾಗ್ತದೆ, ಆ ಕ್ಷಣದಿಂದ ನಾವು ಪ್ರತಿಯೊಂದು ವಿಚಾರವನ್ನು ಒಳ್ಳೆಯದನ್ನೇ ಮಾಡಿಕೊಂಡು ಹೋಗ್ತೇವೆ, ಒಳಿತೇ ಮಾಡಿಕೊಂಡು ಹೋಗ್ತಿದ್ದೇವೆ. ಅದು ಬರಬೇಕು ಅಂತಾದರೆ ನಿಮ್ಮ ಒಳಗಿರೋ ದೈವಿಕ ಶಕ್ತಿಯನ್ನು ಸ್ವಲ್ಪ ನೀವು ಪ್ರೀತಿಸಿ, ಅದನ್ನು ಗೌರವಿಸಿ, ಅದಕ್ಕೆ ಶರಣಾಗಿ. ನಿಮ್ಮ ಮನಸ್ಸಾಕ್ಷಿಗೆ ವಿರುದ್ಧವಾಗಿ ಜೀವನವನ್ನು ಮಾಡಬೇಡಿ. ನಿಮ್ಮ ಮನಸ್ಸಾಕ್ಷಿ, ಅವರವರ ಮನಸ್ಸಾಕ್ಷಿ ಅವರಿಗೆ ದೇವರು. ಆ ಮನಸ್ಸಾಕ್ಷಿ ಸತ್ಯವನ್ನೇ ಹೇಳುತ್ತದೆ, ಸುಳ್ಳು ಹೇಳುವುದಿಲ್ಲ. ಆ ಮನಸ್ಸಾಕ್ಷಿ ಹತ್ರ ಕೇಳಿ, ಖಂಡಿತವಾಗಿಯೂ ನಿಮ್ಮ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಒಳಿತು ಉಂಟಾಗ್ತದೆ. ಶುಭವಾಗಲಿ ಎಲ್ಲರಿಗೂ, ಜಯವಾಗಲಿ. thiruchitrambalam. ನಮಃ ಶಿವಾಯ. ಗುರುವೇ ಶರಣಂ, ಸದ್ಗುರುವೇ ಶರಣಂ.